ನಮಸ್ಕಾರ. ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯೋತ್ಸವ ಗಣಕರಂಗ ಕಿರುಗತೆ ಸ್ಪರ್ಧೆ ಆಯೋಜಿಸಿದವರು ಗಣಕರಂಗ ಧಾರವಾಡ. ನನ್ನ ಕತೆ, ಅದರ ಶೀರ್ಷಿಕೆ ಅಕಿ ಗಂಡನನ್ನ ಬಿಟ್ಟು ಬಂದಾಳಂತ. ರಮಾಬಾಯರ ಕೇಳಿದ್ರೇನು? ಆ ಪಾಟೀಲ್ರ ಮಗಳು ಗಿರಿಜಾ ಗಂಡನನ್ನು ಬಿಟ್ಟು ಇಲ್ಲೇ ತವ್ರ ಮನೆಯೊಳಗೆ ಬಂದು ಕೂತ್ಬಿಟ್ಟಾಳಂತ. ವಿಮಲಕ್ಕ ಹೊಸ ಸುದ್ದಿ ಹೇಳುವ ತವಕದಲ್ಲಿದ್ದರು. ಅಯ್ಯ ಯಾಕ್ರಿ, ಎಂಥ ಚಲೋ ಹುಡುಗಿ, ಎಷ್ಟು ಈಗ ಒಂದು ಎರಡು ವರ್ಷ ಲಗ್ನ ಆಗಿತ್ತಲ್ಲೇನು ಲಗ್ನ ಆಗಿ, ಯಾಕೆ ಬಿಟ್ಟು ಬಂದಾಳಂತ? ರಮಾಬಾಯಿಯವರಿಗೆ ಆಘಾತದ ಜೋಡಿ ಕಾಳಜಿ. ನಾನು ಕೇಳಿದೆ, ಏನೂ ಸರಿಯಾಗಿ ಉತ್ತರ ಕೊಡ್ಲಿಲ್ರವ. ಮೊದ್ಲಿಂದನೇ ಚೂರು ಸೊಕ್ಕಿನ ಹುಡುಗಿನೇ, ನೋಡಿರಲ್ಲ, ಮಾತೇ ಆಡ್ತಿದ್ದಿಲ್ಲ. ಅತ್ತಿ ಮನೆಯೊಳಗ ಅಂಥ ಸ್ವಭಾವ ಹೆಂಗೆ ನಡೆದಿತ್ತು? ಜಗಳಾಡಿ ಬಂದಿರಬೇಕು. ವಿಮಲಕ್ಕನದು ನಂಜು ಕಕ್ಕುವ ಸ್ವಭಾವವೇ, ರಮಾಬಾಯಿಯದ್ದು ಹಾಗಲ್ಲ. ಕಣ್ಣ ಮುಂದೆ ಬೆಳೆದ ಹುಡುಗಿ ಗಿರಿಜ, ನಯ ನಾಜೂಕು ಮೃದು ಸ್ವಭಾವದಾಕಿ. ಹುಡುಗನು ಒಳ್ಳೆಯವನೇ ಅನಿಸಿದ್ದ, ಅತ್ತೆ ಮನೆಯವರು ಸಜ್ಜನರೇ ಅನಿಸಿದ್ದರು. ನಾವು ಎಲ್ಲ ಕಡೆ ಕೇಳಿ ಗುಣ ಸ್ವಭಾವ ಎಲ್ಲನೂ ತಿಳ್ಕೊಂಡೇ ಲಗ್ನ ಗೊತ್ತು ಮಾಡಿದ್ವಿ ವೈನಿ. ಹುಡುಗಿ ಕೊಡೋದು ಎಲ್ಲ ನೋಡ್ಬೇಕಲ್ಲ ರಮ ವೈನಿ ಅಂದಿದ್ದಳು ಶ್ಯಾಮಲಾ, ಗಿರಿಜಾಳ ಅಮ್ಮ. ಮದುವೆಯು ಧರಂಧುರಿಯಾಗಿ ನಡೆದಿತ್ತು. ಒಮ್ಮಿಂದೊಮ್ಮೆಲೆ ಏನಾಗಿರಬಹುದು? ಈ ವಿಮಲಕ್ಕನು ಕಡ್ಡಿ ಇದ್ದದ್ದು ಗುಡ್ಡ ಮಾಡಿ ಹೇಳ್ತಾರೆ. ಇರಲಿ, ಏನರೇ ಅಂಥ ವಿಷಯ ಇದ್ರ ಶ್ಯಾಮಲಾನೇ ಹೇಳ್ತಾಳೆ. ರಮಾಬಾಯಿ ಸಮಾಧಾನ ಮಾಡಿಕೊಂಡಿದ್ದರು. ಆದರೆ ವಿಮಲಕ್ಕನದು ಸಮಾಧಾನದ ಜೀವವಲ್ಲ. ಗಿರಿಜಾ ಕಾಲೇಜಿನಾಗೆ ಯಾರ್ದೋ ಜೋಡಿ ಓಡಾಡ್ತಿದ್ಲಂತ್ರಿ. ಗಂಡಗ ಗೊತ್ತಾಗಿ ಒದ್ದು ಹೊರಗೆ ಹಾಕಿರ್ಬೇಕು. ಆ ಕುಟುಂಬನೇ ಹಾಂಗ್ರಿ. ಶ್ಯಾಮಲಾನರೇ ಏನು, ತನ್ನ ಮಗಳ ಸಮ ಯಾರೂ ಇಲ್ಲ ಅಂತ ಮೆರೀತಿದ್ಲು. ಆಕೆ ಯಜಮಾನ್ರು ಹಾಗೆ ಎಲ್ಲದಕ್ಕೂ ಹುಡುಗಾಟ್ನೆ. ನೋಡ್ರಿ ಈಗ ಏನಾತು. ವಿಮಲಕ್ಕ ಕುಟುಂಬವನ್ನೆಲ್ಲ ಹೀಯಾಳಿಸಿ ಖುಷಿ ಪಡುವುದರಲ್ಲಿದ್ದರು.
ವಿಮಲಾ ಕಾಕು, ಯಾಕೆ ಇನ್ನೊಬ್ಬರ ಮಕ್ಕಳಿಗೆ ಹೆಸರಿಡ್ಲಿಕ್ಕೆ ಹೋಗ್ತೀರಿ? ಖರೆ ಏನದ ಅನ್ನೋದು ನಿಮಗೇನು ಗೊತ್ತದ? ಒಟ್ಟ ಇಲ್ಲಿ ಬಂದಾಳ ಅಂತ ಏನೋ ಒಂದು ಸುದ್ದಿ ಸಿಕ್ಕರೆ ಸಾಕು, ಅದನ್ನ ಹಿಂಜಿ ಒಂದು ಪ್ರಕರಣನೇ ಮಾಡಿಬಿಡ್ತೀರಿ. ನಿಮ್ಮತ್ತಿ ಸುದ್ದಿ ತೆಗಿಲೇನ ಈಗ? ಏನು ಮಂದಿನೋ ಏನು? ಸ್ವಲ್ಪ ರೋಷದಿಂದಲೇ ಹೇಳುತ್ತಾ ತನ್ನ ರೂಮಿನಿಂದ ಹೊರಬಂದಳು ವನಜ, ರಮಾಬಾಯಿಯವರ ಕಿರಿಮಗಳು, ಗಿರಿಜಾಳ ಗೆಳತಿ. ಅಯ್ಯೋ, ನನಗೇನಾಗಬೇಕಾಗಿದೆ, ಯಾರು ಎಲ್ಲರೇ ಹಾಳಾಗಿ ಹೋಗ್ಲಿ. ಮುಖ ಕೆಂಪು ಮಾಡಿಕೊಂಡು ದುಸುಮುಸು ಮಾಡುತ್ತಾ ಹೊರಟು ಹೋದರು ವಿಮಲಕ್ಕ. ಅವ್ವ, ನೀ ಇವರದ್ದೆಲ್ಲ ಕೇಳಬೇಡ. ಆಕೇನು ಮನಿ ಗಂಡ ಎಲ್ಲ ಬಿಟ್ಟು ಬಂದಿಲ್ಲ, ಕಲಿಯುವುದು ಪೂರಾ ಮುಗಿಸ್ಕೊಳ್ಳಿಕ್ಕೆ ಬಂದಾಳ ಅಷ್ಟ. ನಿನಗೆ ಗೊತ್ತದಲ್ಲ, ಆಕಿಗೆ ಡಿಗ್ರಿ ಮುಗಿಸ್ಲಿಕ್ಕೆ ಭಾಳ ಮನಸ್ಸಿತ್ತು. ಇನ್ನೊಂದು ವರ್ಷ ಓದಿದ್ರ ಆಕಿದು ಬಿ ಕಾಮ್ ಡಿಗ್ರಿ ಮುಗೀತಿತ್ತು. ಚಲೋ ವರ ಅಂಥೇಳಿ ಕಾಕಾ ಕಾಕು ಲಗ್ನ ಮಾಡಿ ಮುಗಿಸ್ಬಿಟ್ರು. ಮತ್ತು ಅಷ್ಟು ಗಡಿಬಿಡಿಯಿಂದ ಲಗ್ನ ಯಾಕೆ ಮಾಡಿದ್ರು ಅಂತ ಕೇಳಿದ್ರಂತ ಆಕಿ ಮನೆಯವರು. ನಿನಗೆ ಅಷ್ಟು ಇಚ್ಛೆ ಇದ್ರ ಮುಂದೋದು ಅಂದ್ರಂತ. ಆಕಿಗೆ ಇಲ್ಲಿದೇ ಕಾಲೇಜ್ನಾಗ ಓದು ಮನಸ್ಸದ ಅಂಥೇಳಿ ಇಲ್ಲೇ ಕಳ್ಸ್ಯಾರ. ಅತ್ತೆ ಮಾವ ಅವ್ರ ಪರವಾನಗಿ ತಗೊಂಡೇ ಬಂದಾಳ. ರಮಾಬಾಯಿಗೆ ಈಗ ನಿಶ್ಚಿಂತೆ. ಅಯ್ಯ, ಅಷ್ಟೇನ ನೋಡು, ಎಂಥ ಚಲೋ ಮಂದಿ. ಮತ್ತು ವಿಮಲಕ್ಕೆ ಯಾಕೆ ಹಾಗೆಲ್ಲ ಹೇಳಿದರು? ವಿಮಲಾ ಮಾಮಿದು ನಿನಗೆ ಗೊತ್ತೇ ಅದಲ್ಲ, ಅವ್ರು ಪಿ ಪೂರ ಕೇಳೋಕ್ಕಿಂತ ಮುಂಚೆನೇ ತಾವೇ ಏನೋ ಕಲ್ಪನಾ ಮಾಡಿಕೊಂಡು ಅದೇ ಖರೋ ಖರೇ ಅನ್ನೋ ಹಂಗೆ ಎಲ್ಲ ಕಡೆನೂ ಸುದ್ದಿ ಮಾಡ್ಯಾರ ನೋಡು. ಗಿರಿಜಾ, ನಾ ಕಲೀಲಿಕ್ಕೆ ಬಂದದ್ದೇ ತಪ್ಪಾತ್ ನೋಡು ಅಂತ ಅತ್ತು ಗೋಳಾಡಿದ್ಲು ಪಾಪ. ಆಕಿ ಯಜಮಾನ್ರೇ ಹೇಳಿದ್ರಂತ, ಇವ್ರ ಮಾತೆಲ್ಲ ತಲೆಗೆ ಹಚ್ಕೋಬೇಡ, ನಾ ಬಂದು ಹೋಗಿ ಮಾಡ್ತಿರ್ತೇನೆ, ನೀ ಆರಾಮ್ ಕಾಲೇಜಿಗೆ ಹೋಗು ಅಂತ. ಆದರೂ ನೋಡು, ಇಂಥ ಮಂದಿ ಅವರನ್ನು ಸುಸೂತ್ರ ತಮ್ಮಷ್ಟಕ್ಕೆ ತಾವಿರಲಿಕ್ಕೆ ಬಿಡುವುದೇ ಇಲ್ಲ. ವಿಚಾರ ಮಗ್ನಳಾಗಿ ವನಜ ಹೇಳಿದಾಗ ರಮಾಬಾಯಿಯವರಿಗೆ ಅನಿಸ್ತು, ಸುಮ್ಮ ಸುಮ್ಮನೆ ಪ್ರಕರಣ ಮಾಡಿ ಸುದ್ದಿ ಹಬ್ಬಿಸ್ತಾರೆ ನೋಡ್ರಿ. ಎಲ್ಲರಿಗೂ ಧನ್ಯವಾದಗಳು.